ಚಿತ್ರದುರ್ಗದ ಮುರುಘಾಮಠದ ಮುಂಭಾಗದ ಅರಸನ ಕೆರೆ ಅಭಿವೃದ್ಧಿ ಕಾಣದೆ ಕುಂಠಿತಗೊಂಡಿದೆ. ಇನ್ನು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೃಶ್ಯ ಕಂಡುಬಂದಿದ್ದು, ನಗರಾಭಿವೃದ್ಧಿ ಪ್ರಾಧಿಕಾರದ ಹಣ ನೀರಿನಲ್ಲಿ ಹೋಮ ಮಾಡಿದಂತಾಗಿದ್ದು, ಸದಾ ನೀರಿನಿಂದ ತುಂಬಿದ್ದ ಕೆರೆ ಇದೀಗ ಖಾಲಿ ಖಾಲಿಯಾಗಿ ಕಲ್ಲು ಮಣ್ಣುಗಳಿಂದ ಕಸ ಕಡ್ಡಿಗಳಿಂದ ಆವೃತವಾಗಿದೆ. ಇನ್ನು ಕೂಸು ಹುಟ್ಟೋಕ್ಕೂ ಮುಂಚೆ ಕುಲಾವಿ ಹೊಲಿಸಿದರು ಎಂಬಂತೆ ಕಾಮಗಾರಿ ಮುಂಚೆಯೇ ಕೆರೆಯನ್ನು ಖಾಲಿ ಮಾಡಿದ್ದು ಸ್ಥಳೀಯರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಇಡೀ ಶಾಪ ಹಾಕುವಂತಾಗಿದೆ. ಇನ್ನು ಕೆರೆಯ ಆವರಣದಲ್ಲಿ ವಾಕಿಂಗ್ ಪಾತ್ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿ ಮಾಡುವುದಾಗಿ ಕೋಟಿ ಕೋಟಿಯ ಮೊತ್ತದ ಬೃಹತ್ ಕಾಮಗಾರಿಗೆ ಚಾಲನೆ ನೀಡಿ ಒಂದು ವರ್ಷ ಕಳೆದಿದ್ದರೂ ಸಹ ಕೇವಲ ಕಲ್ಲು ಮಣ್ಣನ್ನು ಎತ್ತುವುದರಲ್ಲಿ ಇಲಾಖೆ ಕಾಲಹರಣ ಮಾಡುತ್ತಿದೆಯೇ ಎಂಬ ಅನುಮಾನ ಕೂಡ ಕಾಡತೊಡಗಿದೆ. ಸದಾ ಕಾಲ ಈ ಅರಸಿನ ಕೆರೆ ನೀರಿನಿಂದ ತುಂಬಿ ತುಳುಕುತ್ತಿತ್ತು. ಪ್ರವಾಸಿ ತಾಣಗಳು ಕೆರೆಯ ಅಕ್ಕಪಕ್ಕದಲ್ಲಿಯೇ ಇದ್ದು ಪ್ರವಾಸಿಗರಿಗೆ ಅಚ್ಚುಮೆಚ್ಚಿನ ಸ್ಥಳವಾಗಿದ್ದ ಅರಸನ ಕೆರೆಯನ್ನು ಅಭಿವೃದ್ಧಿ ಮಾಡುವ ಹೆಸರಿನಲ್ಲಿ ಕೆರೆ ಖಾಲಿ ಮಾಡಿದ್ದು, ಅಲ್ಲಿಷ್ಟು ಇಲ್ಲಿಷ್ಟು ಮಾತ್ರ ನೀರು ಇದ್ದು, ಈಗಾಗಲೇ ಕೆರೆ ಅಭಿವೃದ್ಧಿಗೆ ನಾಲ್ಕು ಕೋಟಿ ಹಣ ಸಹ ಬಿಡುಗಡೆಯಾಗಿದೆ. ಕಾಮಗಾರಿ ನಡೆಯದೇ ಇತ್ತ ಸರ್ಕಾರದ ಹಣ ಸಹ ಪೋಲಾಗುತ್ತಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಜನಪ್ರತಿನಿಧಿಗಳ ನಿರಾಸಕ್ತಿಗೆ ಐತಿಹಾಸಿಕ ಮುರುಘಾಮಠದ ಮುಂಭಾಗದ ಅರಸನ ಕೆರೆ ಅಭಿವೃದ್ಧಿ ಕಾಣದೆ ಕೇವಲ ಕಲ್ಲು ಮಣ್ಣುಗಳಿಂದ ಆವೃತಗೊಂಡು ಅನುಪಯುಕ್ತ ಗಿಡಗಂಟಿಗಳು ಬೆಳೆದು ನಿಂತು ಅಭಿವೃದ್ಧಿ ಮಾತ್ರ ಶೂನ್ಯವಾಗಿದೆ. ಇನ್ನು ಆದಷ್ಟು ಬೇಗ ಕೆರೆ ಅಭಿವೃದ್ಧಿ ಕಡೆಗೆ ಇಲಾಖೆ ಮುಂದಾಗಬೇಕು ಹಾಗೂ ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರದ ಹಣ ಪೋಲಾಗುವುದನ್ನು ತಡೆಯಬೇಕೆಂದು ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಚಿತ್ರದುರ್ಗ ನಗರಕ್ಕೆ ಹೊಂದಿಕೊಂಡಂತೆ ಮುರುಘಾಮಠದ ಮುಂಭಾಗದಲ್ಲಿರುವಂತಹ ಏನು ಅರಸಿನ ಕೆರೆ ಅಂತ ಹೇಳ್ತೀವಿ, ಅದು ಒಳ್ಳೆ ಒಂದು ಪ್ರವಾಸಿ ಸ್ಥಾನಕ್ಕೆ ಹೋಗುವ ಮಾರ್ಗವಾಗಿ ಈ ಕೆರೆ ಕಾಣುತ್ತೆ. ಆದ್ರೆ ಈ ಕೆರೆ ಅಭಿವೃದ್ಧಿ ಮಾಡೋದಕ್ಕೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐದು ಕೋಟಿ ಸ್ಯಾಂಕ್ಷನ್ ಆಗಿದೆ ಸರ್ಕಾರದಿಂದ. ಆದ್ರೆ ಒಂದು ವರ್ಷ ಆದ್ರೂ ಸಮೇತ ಇಲ್ಲಿವರೆಗೂ ಕಾಮಗಾರಿಕೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಪ್ರಗತಿಯಲ್ಲಿ ಕಾಣ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇರೋಂಥ ಗಿಡಗಂಟೆಗಳು ಜಾಸ್ತಿ ಬೆಳೆದಿದ್ದಾವೆ, ಬರೇ ಅಲ್ಲಿ ಕಲ್ಲು ಮಣ್ಣುಗಳನ್ನ ಮಾತ್ರ ತೆಗೆದಿದ್ದಾರೆ. ಸ್ವಚ್ಛತೆ ಇನ್ನೂ ಕಾಪ ಸ್ವಚ್ಛತೆಯಿಂದ ಇನ್ನೂ ಕೂಡಿಲ್ಲ. ಇನ್ನೂ ಬಹಳ ಕಾಮಗಾರಿಕೆ ಪೂರ್ಣ ಮಾಡೋದಿದೆ. ಅರ್ಧಂಬರ್ಧಕ್ಕೆ ಈ ಕೆಲಸ ಬಿಟ್ಟಿದ್ದಾರೆ. ಆದ್ರೆ ಇವತ್ತು ದುಡ್ಡು ಸ್ಯಾಂಕ್ಷನ್ ಆಗಿ ಒಂದ್ ವರ್ಷ ಆದ್ರೂ ಸಮೇತ ಕಾಮಗಾರಿಕೆ ಪೂರ್ಣ ಪ್ರಗತಿಯಲ್ಲಿ ಇಲ್ಲ. ಇದು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಚಿತ್ರದುರ್ಗಕ್ಕೆ ಅನೇಕ ಪ್ರವಾಸಿಗರು ಬರ್ತಾರೆ, ಬೆಟ್ಟ ನೋಡೋದಕ್ಕೆ ಬರ್ತಾರೆ, ಅಲ್ಲಿ ಮುರುಘಾ ಮಠಕ್ಕೆ ಬರ್ತಾರೆ, ನಿಜಲಿಂಗಪ್ಪ ಸಮಾಧಿಗೆ ನೋಡೋದಕ್ಕೆ ಬರ್ತಾರೆ. ಇದೆಲ್ಲ ಮಧ್ಯಭಾಗದಲ್ಲಿ ಸೇರುತ್ತೆ. ಹಾಗಾಗಿ ಬೇಗ ಅದನ್ನ ಪೂರ್ಣ ಮಾಡಿದ್ರೆ ಕಾಮಗಾರಿಕೆ ಪ್ರವಾಸಿಗರಿಗೆ, ಮತ್ತೆ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡ್ಬೇಕು ಅಂತ ಇದೆ. ಬಹಳ ಚ ಒಳ್ಳೆ ಯೋಜನೆ ಮಾಡಿದೆ. ಆದ್ರೆ ಸರ್ಕಾರ ಬೇಗ ಇದು ಪೂರ್ಣ ಮಾಡಿದ್ರೆ ಬರುವಂತ ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ ಬಹಳ ಅನುಕೂಲ ಆಗತ್ತೆ ಅಂತ ಆಶಿಸ್ತಿದ್ದೀನಿ.